ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ ದೇವ, ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ಬಂಧುಗಳು ಎನಗಿಲ್ಲ, ಬದುಕಿನಲ್ಲಿ ಸುಖವಿಲ್ಲ. ಬಂಧುಗಳು ಎನಗಿಲ್ಲ, ಬದುಕಿನಲ್ಲಿ ಸುಖವಿಲ್ಲ. ನಿಂದೆಯಲಿ ನೊಂದೆನೈ ನೀರಜಾಕ್ಷ. ತಂದೆ ತಾಯಿಯು ನೀನೆ, ಬಂಧು ಬಳಗವು ನೀನೆ. ತಂದೆ ತಾಯಿಯು ನೀನೆ, ಬಂಧು ಬಳಗವು ನೀನೆ. ಎಂದೆಂದಿಗೂ ನಿನ್ನ ನಂಬಿದೆನೋ ಶ್ರೀಕೃಷ್ಣ. ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ಕ್ಷಣವೊಂದು ಯುಗವಾಗಿ ತೃಣಕ್ಕಿಂತ ಕಡೆಯಾಗಿ, ಕ್ಷಣವೊಂದು ಯುಗವಾಗಿ ತೃಣಕ್ಕಿಂತ ಕಡೆಯಾಗಿ, ಎಣಿಸಲಾರದ ಭವದಿ ನೊಂದೆ ನಾನು. ಸನಕಾದಿ ಮುನಿವಂದ್ಯ ವನಜ ಸಂಭವ ಜನಕ, ಸನಕಾದಿ ಮುನಿವಂದ್ಯ ವನಜ ಸಂಭವ ಜನಕ, ಫಣಿಶಾಯಿ ಪ್ರಹ್ಲಾದ ಗೊಲಿದ ಶ್ರೀ ಕೃಷ್ಣ. ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮೇಲೆ, ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮೇಲೆ, ಭಕ್ತರಾಧೀನನಾಗಿ ಇರಬೇಡವೇ. ಮುಕ್ತಿದಾಯಕ ನೀನು ಹೊನ್ನೂರು ಪುರವಾಸ, ಮುಕ್ತಿದಾಯಕ ನೀನು ಹೊನ್ನೂರು ಪುರವಾಸ, ಶಕ್ತ ಗುರು ಪುರಂದರ ವಿಠಲ ಶ್ರೀ ಕೃಷ್ಣ.
ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ ದೇವ, ಕಂಡು ಕಂಡು ನೀಯನ್ನ ಕೈ ಬಿಡುವರೇ ಕೃಷ್ಣ. ಹರೇ ಶ್ರೀನಿವಾಸ. ಆರಿಗೆ ಮೊರೆಯಿಡಲೋ ವಿಚಾರಿಸುವರೊಬ್ಬರ ನಾ ಕಾಣೆ ಹರಿಯೇ, ಆರಿಗೆ ಮೊರೆಯಿಡಲೋ. ಹಲವಂಗುಣದವ ನೊಬ್ಬರಸು, ತಲೆಯಿಲ್ಲದವನೊಬ್ಬ ಪ್ರಧಾನಿ. ಹಲವಂಗುಣದವ ನೊಬ್ಬರಸು, ತಲೆಯಿಲ್ಲದವನೊಬ್ಬ ಪ್ರಧಾನಿ. ತಳವಾರ ಕಿಡಿಗಣ್ಣಿ ನವನೊಬ್ಬ ಬಲು, ತಳವಾರ ಕಿಡಿಗಣ್ಣಿ ನವನೊಬ್ಬ ಬಲು, ಬೊಟ್ಟು ಮುಖದವನೊಬ್ಬ ಶಾನುಭೋಗ, ಆರಿಗೆ ಮೊರೆಯಿಡಲೋ. ಅರಸನ ಹೆಂಡತಿ ರತಿಕಾರಿ, ಅರಸನ ಮಗಳು ಅಹಂಕಾರಿ. ಅರಸನ ಹೆಂಡತಿ ರತಿಕಾರಿ, ಅರಸನ ಮಗಳು ಅಹಂಕಾರಿ. ಅರಸನ ಸೊಸೆಯೋ ಬಲು ಅನ್ಯಕಾರಿ, ಅರಸನ ಸೊಸೆಯೋ ಬಲು ಅನ್ಯಕಾರಿ. ಅರಸನ ದಾಸಿಯೋ ಅತಿ ಕ್ರೂರಿ, ಆರಿಗೆ ಮೊರೆಯಿಡಲೋ. ನಡು ನಡುವೆ ಯಮನ ಪಟ್ಟಣವೋ, ಎನ್ನೊಡೆಯ ಪಂಚೇಂದ್ರಿಯ ದೈವಕರೋ. ನಡು ನಡುವೆ ಯಮನ ಪಟ್ಟಣವೋ, ಎನ್ನೊಡೆಯ ಪಂಚೇಂದ್ರಿಯ ದೈವಕರೋ. ತಡೆಯದಂತೆ ನೀ ದಯ ಮಾಡೋ, ತಡೆಯದಂತೆ ನೀ ದಯ ಮಾಡೋ, ಎನ್ನೊಡೆಯ ಪುರಂದರ ವಿಠಲರಾಯ, ಆರಿಗೆ ಮೊರೆಯಿಡಲೋ. ವಿಚಾರಿಸುವರೊಬ್ಬರ ನಾ ಕಾಣೆ ಹರಿಯೇ, ಆರಿಗೆ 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 ಮೊರೆಯಿಡಲೋ. ಹರೇ ಶ್ರೀನಿವಾಸ.
ಒಂದೇ ನಾಮವೂ ಸಾಲದೆ, ಶ್ರೀಹರಿ ಎಂಬ ಒಂದೇ ನಾಮವು ಸಾಲದೆ. ಒಂದೇ ನಾಮವು ಭವ ಬಂಧನ ಬಿಡಿಸುವುದೆಂದು, ಒಂದೇ ನಾಮವು ಭವ ಬಂಧನ ಬಿಡಿಸುವುದೆಂದು ಒದಂಗಳಾನಂದದಿ ಸ್ತುತಿಸುವ ಹರಿ ಎಂಬ ಒಂದೇ ನಾಮವು ಸಾಲದೆ, ಶ್ರೀಹರಿ ಎಂಬ ಒಂದೇ ನಾಮವು ಸಾಲದೆ. ಉಭಯ ರಾಯರು ಸೇರಿ ಮುದದಿಲೆತ್ತವನಾಡಿ ಸಭೆಯೋಳು ಧರ್ಮಜ ಸತಿಯ ಸೋಲೆ. ಉಭಯ ರಾಯರು ಸೇರಿ ಮುದದಿಲೆತ್ತವನಾಡಿ ಸಭೆಯೋಳು ಧರ್ಮಜ ಸತಿಯ ಸೋಲೆ. ನಭಕ್ಕೆ ಕೈಯೆತ್ತಿ ದ್ರೌಪದಿ ಕೃಷ್ಣ ಎನಲು, ನಭಕ್ಕೆ ಕೈಯೆತ್ತಿ ದ್ರೌಪದಿ ಕೃಷ್ಣ ಎನಲು ಇಬರಾಜ ಗಮನೆ ಗಕ್ಷಯ ವಸ್ತ್ರವನಿತ್ತ ಒಂದೇ ನಾಮವೂ ಸಾಲದೆ, ಶ್ರೀಹರಿ ಎಂಬ ಒಂದೇ ನಾಮವು ಸಾಲದೆ. ಹಿಂದೊಬ್ಬ ಋಷಿ ಪುತ್ರ ನಂದು ದಾಸಿಯ ಕೂಡೆ ಸಂದೇಹವಿಲ್ಲದೆ ಹಲವು ಕಾಲ. ಹಿಂದೊಬ್ಬ ಋಷಿ ಪುತ್ರ ನಂದು ದಾಸಿಯ ಕೂಡೆ ಸಂದೇಹವಿಲ್ಲದೆ ಹಲವು ಕಾಲ. ದುಂದುಗದೊಳು ಸಿಲುಕಿ ನಿಂದಂತ್ಯ ಕಾಲದಿ, ದುಂದುಂಗದೊಳು ಸಿಲುಕಿ ನಿಂದಂತ್ಯ ಕಾಲದಿ ಕಂದನಾರಗನೆಂದು ಕರೆಯಲ ಭಯ ವಿತ್ತ ಒಂದೇ ನಾಮವೂ ಸಾಲದೆ, ಶ್ರೀಹರಿ ಎಂಬ ಒಂದೇ ನಾಮವು ಸಾಲದೆ. ಕಾಶಿಯ ಪುರದೊಳಗೆ ಈಶಭಕುತಿಯಿಂದ ಸಾಸಿರ ನಾಮದ ರಾಮನೆಂಬ. ಕಾಶಿಯ ಪುರದೊಳಗೆ ಈಶಭಕುತಿಯಿಂದ ಸಾಸಿರ ನಾಮದ ರಾಮನೆಂಬ. ಶ್ರೀಶನ ನಾಮದ ಉಪದೇಶ ಸತಿಗಿತ್ತ, ಶ್ರೀಶನ ನಾಮದ ಉಪದೇಶ ಸತಿಗಿತ್ತ ವಾಸುದೇವ ಶ್ರೀ ಪುರಂದರ ವಿಠಲನ ಒಂದೇ ನಾಮವೂ ಸಾಲದೆ, ಶ್ರೀಹರಿ ಎಂಬ ಒಂದೇ ನಾಮವು ಸಾಲದೆ.
ಒಂದೇ ನಾಮವು ಭವ ಬಂಧನ ಬಿಡಿಸುವುದೆಂದು, ಒಂದೇ ನಾಮವು ಭವ ಬಂಧನ ಬಿಡಿಸುವುದೆಂದು ಒದಂಗಳಾನಂದದಿ ಸ್ತುತಿಸುವ ಹರಿ ಎಂಬ ಒಂದೇ ನಾಮವು ಸಾಲದೆ. ಶ್ರೀಹರಿ ಎಂಬ ಒಂದೇ ನಾಮವು ಸಾಲದೆ. ಶ್ರೀಹರಿ ಎಂಬ ಒಂದೇ ನಾಮವು ಸಾಲದೆ. ಹರೇ ಶ್ರೀನಿವಾಸ. ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ, ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ. ಅರಳೆಲೆ ಮಾಗಾಯಿ ಬೆರಳಿನುಂಗುರವಿಟ್ಟು, ಅರಳೆಲೆ ಮಾಗಾಯಿ ಬೆರಳಿನುಂಗುರವಿಟ್ಟು, ತರಳನ ಮೈಸಿರಿ ತರುಣಿ ನೋಡುತ್ತ ಹಿಗ್ಗಿ, ತರಳನ ಮೈಸಿರಿ ತರುಣಿ ನೋಡುತ್ತ ಹಿಗ್ಗಿ, ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ. ಬಾಲಕನೆ ಕೆನೆ ಹಾಲು ಮೊಸರ ನೀವೇ, ಬಾಲಕನೆ ಕೆನೆ ಹಾಲು ಮೊಸರ ನೀವೇ, ಲೀಲೆಯಿಂದಲಿಯನ್ನ ತೋಳ್ಮೇಲೆ ಮಲಗೆಂದು, ಲೀಲೆಯಿಂದಲಿಯನ್ನ ತೋಳ್ಮೇಲೆ ಮಲಗೆಂದು, ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ. ಮುಗುಳು ನಗೆಯಿಂದ ಮುದ್ದು ತತಾರೆಂದು, ಮುಗುಳು ನಗೆಯಿಂದ ಮುದ್ದು ತತಾರೆಂದು, ಜಗದೊಡೆಯನ ಶ್ರೀ ಪುರಂದರ ವಿಠಲನ, ಜಗದೊಡೆಯನ ಶ್ರೀ ಪುರಂದರ ವಿಠಲನ, ಲಾಲಿಸಿದಳು ಮಗನ ಯಶೋದೆ, ಲಾಲಿಸಿದಳು ಮಗನ. ಹರೇ ಶ್ರೀನಿವಾಸ.